ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಭಾಗ್ಯ ಅವರು ಬಂದಿದ್ದಾರೆ. ಅವರು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಭಾಗ್ಯ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಸರಿ.
ಸೊ ಇವತ್ತು ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ನಾನು ಚೈನಾ ಬರ್ಫಿ ಮಾಡಿ ತೋರಿಸ್ತಾ ಇದ್ದೇನೆ.
ಚೈನಾ ಬರ್ಫಿನಾ?
ಚೈನಾ ಬರ್ಫಿ.
ಅದ್ರ ಹೆಸರು ಚೈನಾ ಬರ್ಫಿನಾ?
ಹೌದು, ಚೈನಾ ಬರ್ಫಿ ಅಂತ.
ಹೌದಾ, ಓಕೆ.
ಹೌದು.
ಸೊ ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಹಾಲು, ಚೈನಾ ಗ್ರಾಸು, ಶುಗರು, ಏಲಕ್ಕಿ ಇದು ದ್ರಾಕ್ಷಿ ಗೋಡಂಬಿ, ಅದು ಅಷ್ಟೆ.
ಹ್ಞೂ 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 ಇಷ್ಟೇನಾ?
ಅಷ್ಟೇ, ಹೌದು, ಸಿಂಪಲಾಗಿದೆ.
ಓಕೆ. ಇದಿವಾಗ ಚೈನಾ ಗ್ರಾಸ್ ತೊಗೊಂಡಿರೋದ್ರಿಂದ ನೀವು ಅದಕ್ಕೆ ಚೈನಾ ಬರ್ಫಿ ಅಂತ ಹೆಸರಿಟ್ಟಿದ್ದೀರಾ?
ಹೌದು ಹೌದು ಹೌದು.
ಓಕೆ. ಸೊ ಅದನ್ನ ಏನಮ್ಮ ಇದು ನೆನ್ಸ್ಕೊಂಡಿದ್ದೀರಾ?
ಮತ್ತು ಅದನ್ನು ನಾನೊಂದು ಹತ್ತು ನಿಮಿಷ ಮುಂಚೆ ನೆನೆಸ್ಕೋಬೇಕು. ಮುಂಚೆ ಹತ್ತು ನಿಮಿಷ ಮುಂಚೆ ಗ್ರಾಸ್ನ ಒಂದು ಲೋಟ ನೀರಲ್ಲಿ ನೆನೆಸ್ಕೊಳ್ಬೇಕು ಅಷ್ಟೇ.
ಮಾಡೋಕೆ ಹತ್ತು ನಿಮಿಷ ಇರುವಾಗ ಚೈನಾ ಗ್ರಾಸ್ ಅಷ್ಟೇ. ಹೌದಾ?
ಹೌದು.
ಇದು ಎಷ್ಟು ಹಾಲಿಗೆ ಎಷ್ಟು ಚೈನಾ ಗ್ರಾಸ್ ತಗೊಳ್ಬೇಕದು?
ಅರ್ಧ ಲೀಟ್ರಿಗೆ ಒಂದು ಹತ್ತು ಗ್ರಾಮು ಚೈನಾ ಗ್ರಾಸ್ ಸಾಕು.
ಓಕೆ, ಅರ್ಧ ಲೀಟ್ರ್ ಹಾಲಿಗೆ ಹತ್ತು gram China grass.
ಹತ್ತು gram China grass ಬೇಕು.
ಓಕೆ, ಸರಿ. ಹಾಗಾದ್ರೆ ಶುರು ಮಾಡೋಣ ಅಲ್ಲ?
ಶುರ ಓಕೆ.
ಏನು ಬೇಕು ಇವಾಗ?
ಹಾಲು ಕಾಯಕ್ಕಿಡೋಣ, ಒಂದು ಪಾತ್ರೆ ಕೊಡಿ.
ಹ್ಞೂ ಹ್ಞೂ ಪಾತ್ರೆ ಒಲೆ ಹಚ್ಕೊಂಡ್ಬಿಡ್ತೀರಮ್ಮ?
ಹೌದು, ಅಲ್ಲೇ ಕಾಯಿಸ್ಬೇಕು,
ಹ್ಞೂ ಹ್ಞೂ ಕಾಯಿಸ್ಬೇಕು ಇವಾಗ. ಹ್ಞೂ ಕಾಯೋದಕ್ಕೆ ಸ್ವಲ್ಪ ಹೊತ್ತು ಬೇಕಲ್ಲ?
ಅದು ಬೇಕಾಗುತ್ತೆ.
ಹಾಲು ಕಾದಿದ್ಯಾ?
ಹಾಲು ಬಿಸಿಯಾಗಿದೆ ಇವಾಗ.
ಓಕೆ, ಆಫ್ ಮಾಡ್ಕೋತೀರಾ?
ಚೈನ್ ಇಲ್ಲ, ಆ ಚೈನಾ ಗ್ರಾಸನ್ನು ಇಟ್ಬಿಡೋಣ.
ಹಾಲಿಗೆ ಹಾಕ್ತೀರಾ?
ಇಲ್ಲ ಇಲ್ಲ, ಬೇರೆ ಪಾತ್ರೆಯಲ್ಲಿ.
ಓಕೆ.
ಇದನ್ನು ಪಕ್ಕಕ್ಕೆ ಇಡ್ತೀನಿ.
ಹ್ಞೂ ಸರಿ ಸರಿ.
ಒಂದು ಲೋಟ ನೀರು.
ಒಂದು ಲೋಟದಷ್ಟು ನೀರು ಹಾಕೋತೀರಾ?
ಹೌದು,
ಹ್ಞೂ ಹ್ಞೂ
ಚೈನಾ ಗ್ರಾಸು.
ಹ್ಞೂ ಇದನ್ನ ಒಂದು ಹತ್ತು ನಿಮಿಷ ನೆನೆಸಿದ್ದೀನಿ ಅಂತ ಹೇಳಿದ್ರಲ್ಲಮ್ಮ?
ಹೌದು, ಸ್ಪೂನು.
ಹ್ಞೂ, ಕೊಡ್ತೀನಿ.
ಇದನ್ನು ಇದರಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ ಸರಿ. ಎಲ್ಲಿ ಮತ್ತೆ ಮನೆಯಲ್ಲಿದೆ ನಿಮ್ಮದು? ಬೆಂಗಳೂರಲ್ಲಿ ಆರ್ ಟಿ ನಗರನಾ?
ಬೆಂಗಳೂರಲ್ಲಿ ಆರ್ ಟಿ ನಗರದಲ್ಲಿರೋದು. ಹೌದು.
ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ಮನೇಲಿ ಇಬ್ಬರು ಮಕ್ಕಳು, ಮನೆಯವರು,
ಹ್ಞೂ ಹ್ಞೂ
ನಾಲ್ಕು ಜನ ಇದ್ದೀವಿ.
ನಾಲ್ಕು ಜನ.
ನಾಲ್ಕು ಜನ,
ಹ್ಞೂ ಮಕ್ಕಳ ಗಂಡು ಮಕ್ಕಳ ಮಕ್ಕಳು?
ಇಬ್ಬರು ಹೆಣ್ಮಕ್ಳು.
ಹೌದಾ? ಹ್ಞೂ ಹ್ಞೂ ಮದುವೆ ಆಗಿದೆಯಾ ಮಕ್ಕಳಿಗೆ?
ಮಕ್ಕಳಿಗಿಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದಾ?
ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ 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 ಅಡುಗೆ ನೀವೇ ಮಾಡೋದಾ?
ನಾನೇ ಮಾಡೋದೆ.
ಹ್ಞೂ ಹ್ಞೂ ಇದು ಎಷ್ಟೊತ್ತು ಅಂದರೆ ಆಗಬೇಕಿದು?
ಇದೊಂದು ಹತ್ತು ನಿಮಿಷ ಅಷ್ಟೇ ಇದು.
ಹತ್ತು ನಿಮಿಷ ಚೆನ್ನಾಗಿ ಏನದು ಕರಗತ್ತಾ?
ಹಾಂ, ಇದು ಇದು ಕರಗುತ್ತೆ, ನೀರು ಥರ ಆಗುತ್ತೆ.
ಅದು ನೀರು ಥರ ಆಗುವವರೆಗೆ ನಾವು ಒಂದು ಮಾಡಬೇಕು.
ಅದಕ್ಕೆ ಕ ಇದು ಮಾಡಬೇಕು ಅಷ್ಟೇ. ಹಾಂ, ಕೈ ಆಡಿಸ್ತಾ ಇರಬೇಕು.
ಕೈ ಆಡಿಸ್ತಾ ಇರಬೇಕಾ? ಓಕೆ, ಸ್ವಲ್ಪ ಹೊತ್ತು ಕಾಯೋಣ ಹಾಗಾದರೆ.
ಕೈ, ಹೌದು.
ಆಗಿದೆಯಾ ಅದು?
ಹಾಂ, ಆಗಿದೆ ಮೇಡಮ್. ನೋಡಿ, ನೀರು ಥರ ಆಗಿದೆ ಇವಾಗ.
ಹ್ಞೂ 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 ಓಕೆ.
ಇವಾಗ ಶುಗರ್ ಆ್ಯಡ್ ಮಾಡೋಣ.
ಸೊ ಅರ್ಧ ಲೀಟ್ರು ಹಾಲಿಗೆ ಎಷ್ಟು ಸಕ್ಕರೆ ಹಾಕ್ತೀರಾ?
ಒಂದು ಒಂದು ಕಪ್ಪಷ್ಟು ಸಾಕು.
ಇಷ್ಟು ಸಾಕಾಗತ್ತಾ?
ಇದು ಜಾಸ್ತಿ ಸ್ವಲ್ಪ ಕಮ್ಮಿ ಮಾಡ್ತೀನಿ.
ಹ್ಞೂ ಹ್ಞೂ ಸರಿ. ಸಕ್ಕರೆ ಜಾಸ್ತಿ ಆಗೋದಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ ಅಲ್ವಾ?
ಕಮ್ ಹೌದು, ತುಂಬ ಸ್ವೀಟಾದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿನೇ ಇರಲಿ, ಸಾಕು.
ಹ್ಞೂ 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 ಇದೆಲ್ಲಿ ಕಲ್ತಿದ್ದಿ ನೀವು ಚೈನಾ ಬರ್ಫಿ?
ನನ್ನ ಫ್ರೆಂಡ್ ಮಾಡಿದ್ರು, ಅವ್ರ ಹತ್ರದಿಂದ ಕಲ್ತ್ಕೊಂಡಿರೋದು.
ಹ್ಞೂ ಹ್ಮ್ ಹ್ಮ್ ಹೌದಾ?
ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಇಷ್ಟ ಆಗುತ್ತೆ.
ಇಷ್ಟ ಆಗುತ್ತೆ. ತುಂಬಾ ಬರ್ಫಿಗಳನ್ನು ಕೇಳಿದ್ದೀನಿ, ಏನು ಕಡಲೆ ಬರ್ಫಿ ಅದು ಇದು ಎಲ್ಲ ಅಂತ, ಮೈದಾ ಬರ್ಫಿ, ಕೊಬ್ಬರಿ.
ಕೊಬ್ಬರಿ ಬರ್ಫಿ, ಮೈದಾ ಬರ್ ಕೊಬ್ಬರಿ ಬರ್ಫಿ, ಬರ್ಫಿ,
ಇದು ಚೈನಾದಂತೂ ನಾನು ಫಸ್ಟ್ ಏನೋ ನೀವು ಚೈನಾದಿಂದ ತಗೊಂಡ್ ಬಂದ್ರೇನೋ ಅನ್ಕೊಂಡೆ. ಚೈನಾ ಗ್ರಾಸ್ ಇದು ಬರ್ಫಿ ಇದು.
ಚೈನಾ ಗ್ರಾಸ್ ಬರ್ಫಿ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ.
ಹ್ಮ್ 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 ಮಾಡ್ತಾ ಇರ್ತೀರಾ ಮನೇಲಿ? ಮಕ್ಳಿಗೆ ಇಷ್ಟನಾ?
ಹ್ಞೂ, ಮಕ್ಳಿಗೆ ಇಷ್ಟ, ತುಂಬ ಇಷ್ಟ, ಮಾಡ್ತಾಯಿರ್ತೀನಿ.
ಹ್ಮ್ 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 ಹ್ಮ್
ಹಾಗಾಗಿ ಈಗ ಸಕ್ಕರೆ, ಇದು ಸಕ್ಕರೆ ಎಲ್ಲ ಸ್ವಲ್ಪ ಕರಗಿದ ಮೇಲೆ ಇವಾಗ ನಾವು ಹಾಲು ಹಾಕೋಣ.
ಹ್ಮ್ ಹ್ಮ್ ಅದು ಹಾಕುವಾಗ ಕಲಿಸ್ತಾನೆ ಇರ್ಬೇಕಾ?
ಹಾಂ, ಕಲಸ ಅದು ತಡ ಹಿಡಿಯುತ್ತಲ್ಲ, ಹಾಗಾಗಿ
ಹ್ಮ್ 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 ಹೌದು.
ಇದು ಒಂದು ಕುದಿ ಬರಲಿ ಅಷ್ಟೇ, ಒಂದು ಐದು ನಿಮಿಷ. ಐದು ನಿಮಿಷ ಆದಮೇಲೆ ಆಫ್ ಮಾಡಿದರೆ ಇದು ಮುಗೀತು, ಆಗುತ್ತೆ.
ಹ್ಮ್ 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 ಓಕೆ, ಒಂದು ಐದು ನಿಮಿಷ ಅದು ಕುದಿ ಬರೋಕ್ಕೆ ಕಾಯ್ಬೇಕಲ್ವಾ?
ಸ್ವಲ್ಪ ಬಿಸಿ ಆಗಲಿ, ಹಾಲು ಸಕ್ಕರೆ ಎಲ್ಲ ಸ್ವಲ್ಪ ಮಿಕ್ಸ್ ಆದರೆ ಅದಷ್ಟೇ, ಐದು ನಿಮಿಷ ಆಗುತ್ತೆ.
ಹ್ಮ್ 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 ಓಕೆ, ಸರಿ. ಸೊ ಈಗ ಏನದು ಹಾಲು ಹಾಕ್ಕೊಂಡಿದ್ದೀರಾ, ಈಗ ಯಾವ ಥರ ಕನ್ಸಿಸ್ಟೆನ್ಸಿ ಆಯ್ತಾ ಇದು ಅಥವಾ?
ಹಾಕಿ ಆಯಿತು. ಹಾಲು ಒಂದು ಕುದಿ ಬಂದರೆ ಸಾಕು. ಮುಂಚೆನೇ ಹಾಲು ಬಿಸಿ ಮಾಡಿರ್ತೀವಲ್ಲ, ತುಂಬ ಬೇ ಕುದಿಬೇಕು ಅನ್ನೋದೇನಿಲ್ಲ.
ಹ್ಮ್ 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 ಹ್ಮ್
ನೋಡಿ, ಒಂದು ಕುದಿ ಬರ್ತಾಯಿದೆ.
ಓಕೆ.
ಇವಾಗ ಆಫ್ ಮಾಡ್ತೀನಿ.
ಹ್ಮ್ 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 ಸರಿ.
ಒಂದು ತಟ್ಟೆಯಲ್ಲಿ ತುಪ್ಪ ಹಾಕಿಟ್ಟಿದ್ದೀನಿ, ಅದರಲ್ಲಿ ಹಾಂ ಹಾಕ್ಕೊಳೋದು.
ಓಕೆ, ತುಪ್ಪ ಸವರಿ ಇಟ್ಬಿಟ್ಟಿದ್ದೀರಾ ಅಲ್ವಾ?
ಹಾಂ ಹೌದು.
ಹ್ಮ್ ಹ್ಮ್
ಹಾಂ, ಈಗ ಅದಕ್ಕೆ ಇದನ್ನು ಶಿಫ್ಟ್ ಮಾಡ್ತೀನಿ.
ಓಕೆ, ಬಿಸಿ ಇದೆ ಅಲ್ಲ, ಸೌಟ್ ತೆಗಿಲ್ಲ.
ತೆಗಿಲಿ.
ಇದೇನಿದು ಈ ಥರ ನೀರು ನೀರೇನಾ?
ಸೊ ಅದು ಗಟ್ಟಿ ಆಗುತ್ತೆ, ಕೂಲಾದಮೇಲೆ ಗಟ್ಟಿ ಆಗುತ್ತೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಅದು ಮಾಮೂಲಿ ಇದರಲ್ಲಿ one hour one and half hour ಇರಬೇಕಾಗುತ್ತೆ. ಅದಾದಮೇಲೆ ಮತ್ತೆ ಒಂದು ಹಾಫ್ ಆ್ಯನ್ ಅವರ್ ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ.
ಫಸ್ಟು ಈಗ ಒಂದು ಗಂಟೆ ಹೊರಗಿಡಬೇಕು.
ಹೌದು, ಬಿಸಿ ಆ ತಣ್ಣಗಾಗೋವರೆಗೂ ಹೊರಗಡೆ ಇಡಬೇಕು.
ಹಾಂ ಹಾಂ ಆಮೇಲೆ?
ಆಮೇಲೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಕಟ್ ಮಾಡಬೇಕು.
ಓಕೆ. ಓ, ಆಮೇಲೆ ಒಂದೂವರೆ ಗಂಟೆ ಬೇಕು ನಮಗೆ ಕಟ್ ಮಾಡೋದಕ್ಕೆ ಅಲ್ವಾ?
ಬೇಕು, ಹೌದು ಹೌದು, ತಣ್ಣಗಾಗಬೇಕು.
ತಣ್ಣಗಾಗ್ಬೇಕು ಇವಾಗ.
ಇವಾಗ ಇದು ಡ್ರೈ ಫ್ರೂಟ್ಸ್ ಇದೆಯಲ್ಲ, ಇದ್ರ ಮೇಲೆ ಈಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತೀನಿ.
ಓಕೆ. ಹ್ಞೂ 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 ಏಲಕ್ಕಿ ಪೌಡ್ರು ಇದಕ್ಕೆ ಹಾಕೋದಾ?
ಹೌದು, ಹಿಂಗೆ ಇದಕ್ಕೆ ಟೇಸ್ಟಿಗೋಸ್ಕರ ಏಲಕ್ಕಿ ಪೌಡ್ರನ್ನ ಮೇಲೆ ಹಿಂಗೆ ಹಾಕ್ತೀನಿ.
ಹ್ಞೂ ಹ್ಞೂ ಸರಿ ಸರಿ. ಹ್ಞೂ ಹ್ಞೂ ಈಗ ನೋಡಿದ್ರೆ ಏನೋ ಒಂಥರ ನನಗೆ ಫುಲ್ ಹಾಲ್ ಥರ ಕಾಣ್ತಾ ಇದೆ, ಆದರೆ ನೀವು ಹೇಳ್ತೀರಾ ಗಟ್ಟಿ ಆಗತ್ತೆ ಅಂತ.
ಹಾಲು ಥರ ಗಟ್ಟಿಲ್ಲ, ಗಟ್ಟಿ ಆಗುತ್ತೆ. ಒನ್ ಅವರ್ ಆದಮೇಲೆ ಗ್ಯಾರಂಟಿ ಗಟ್ಟಿ ಆಗುತ್ತೆ.
ಹ್ಞೂ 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 ಅದು ಮೋಸ್ಟ್ಲಿ ಅದು ಚೈನಾ ಗ್ರಾಸ್ ಹಾಕಿರೋದ್ರಿಂದ ಅದು ಥಿಕ್ನೆಸ್ ಬರುತ್ತೆ.
ಆ ಥರ ತುಂಬ ತಿಕ್ನೆಸ್ ಬರುತ್ತೆ ಅದಷ್ಟೇ. ಹೌದು.
ಹ್ಞೂ ಹ್ಞೂ
ಇದು ಗಾರ್ನಿಷಿಗೆ ಗ ಗೋಡಂಬಿ ಮತ್ತು ಬಾದಾಮಿನ ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಇಲ್ಲಿ ಮೇಲೆ ಹಾಕ್ತೀನಿ.
ಹ್ಞೂ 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 ಓಕೆ, ಏನು ಬೇಕಾದರೂ ಡ್ರೈ ಫ್ರೂಟ್ಸು ಹಾಕ್ಕೊಳ್ಬೋದು, ಇಷ್ಟ ಬಂದದ್ದು.
ನಮ್ಮ ಇಷ್ಟ ಬಂದಷ್ಟು ಹಾಕೋಬೋದು, ಅಷ್ಟು ಹಾಕೋಬೋದು.
ಹ್ಞೂ ಹ್ಞೂ
ಇದು ಇದು ಅಷ್ಟು ಇಷ್ಟು ಇದಾಗಿದೆ.
ಹ್ಞೂ ಹ್ಞೂ
ಇದು ಒನ್ ಅವರ್ ಇದು ಆರಬೇಕಲ್ಲ, ಅದಕ್ಕೋಸ್ಕರ ನಾನು ಮನೇಲಿ ಮಾಡ್ಕೊಂಡು ತೊಗೊಬಂದಿದ್ದೀನಿ.
ಹ್ಞೂ ಹ್ಞೂ ಹೌದಾ?
ಹೌದು,
ಓಕೆ. ನೀವು ಸೊ ಹಾಂ ಮನೆಯಲ್ಲಿ ನೀವು
ಅದೇ ನೆಕ್ಸ್ಟ್ ಯಾವ ಥರ ಬರುತ್ತೆ ಅಂತೇಳಿ ಮನೇಲಿ ಮಾಡ್ಕೊಂಡು ತೊಗೊಬಂದಿದ್ದೇನೆ.
ಹೌದಾ, ಈ ಥರ ಆಗುತ್ತಾ ಇವಾಗ?
ಹೌದು, ಕಟ್ ಮಾಡಿದ್ರೆ ಈ ಥರ ಬರುತ್ತೆ, ಒಂದು ಆದಮೇಲೆ ಈ ಥರ ಆಗುತ್ತೆ.
ಒಂದೂವರೆ ಗಂಟೆ, ಒಂದು ಗಂಟೆ ಆ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಮೇಲೆ ಈ ಥರ ಕಟ್ ಮಾಡಿ ಇಟ್ಬಿಟ್ಟಿದ್ದೀರಾ, ಯಾಕಂದರೆ ತುಂಬ ಟೈಮ್ ಬೇಕು ಅಂತ.
ಅರ್ಧ ಗಂಟೆ ಈ ಥರ ಗಂಟೆ ಬರುತ್ತೆ. ಕಟ್ಬಿಟ್ಟು ಇಟ್ಟಿದ್ದೀನಿ, ಟೈಮ್ ಹಿಡಿಯುತ್ತೆ ಅಂತೇಳಿ. ಹೌದು, ಇದನ್ನು ನೋಡಿ ಇದನ್ನು
ಓಕೆ ಓಕೆ, ಸರಿ. ಹಾಗಾದರೆ ಇನ್ನು ರುಚಿ ನೋಡೋದೇನಾ ಇದನ್ನು? ಓಕೆ.
ಇವಾಗ ಚೈನಾ ಬರ್ಫಿ ರೆಡಿ ರೆಡಿ.
ಚೈನಾ ಬರ್ಫಿ ಇಂಡಿಯಾದಲ್ಲೇ ಆಗ್ಬಿಟ್ಟಿರೋದು, ಚೈನಾದಲ್ಲಲ್ಲ ಅಲ್ವಾ?
ಹೌದಾ,
ಹೆಸರು ಮಾತ್ರ ಚೈನಾ.
ಚೈನಾ.
ಓಕೆ, ಸೊ ಆ ಥರ ಈಗಾಗಿದೆ ಅಂದರೆ ನಂಬೋದಕ್ಕೆ ಆಗಲ್ಲ ಅಲ್ವಾ?
ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳಿ. ಇಲ್ಲ, ಆಗುತ್ತೆ, ಗ್ಯಾರಂಟಿ ಆಗುತ್ತೆ.
ಹಾಲು ಥರ ಕಾಣ್ತಾ ಇದೆ, ಅಲ್ಲಿ ಗಟ್ಟಿಯಾಗಿದೆ.
ಹಾಲು ಥರ ಕಾಣಿಸುತ್ತೆ ಅದು. ಗಟ್ಟಿ ಆದಮೇಲೆ ಆ ಥರ ಬರುತ್ತೆ, ತಿಕ್ಕಾಗಿ
ಹ್ಞೂ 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 ಸರಿ ಸರಿ, ಓಕೆ, ಕರೆಕ್ಟ್. ಗಟ್ಟಿನೂ ಆಗಿದೆ, ಇನ್ನೊಂದು ಒಂಥರ ಕಟ್ ಮಾಡೋಕ್ಕೆ ನೀಟಾಗಿ ಬರ್ತಾ ಇದೆ ಅಲ್ಲ?
ನೀಟಾಗಿ ನೀಟಾಗಿ ಬರುತ್ತೆ,
ಹ್ಞೂ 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 ಫ್ರಿಜ್ಜಲ್ಲಿ ಇಟ್ಟಿರೋ ಇಟ್ಟಿರೋದು ಸ್ವಲ್ಪ ಕೂಲಾಗಿದೆ, ತಣ್ಣ ಟೇಸ್ಟ್ ಆಗಿರುತ್ತೆ.
ಕೂಲಾಗಿರುತ್ತೆ, ತಿನ್ನೋಕ್ಕೆ ಟೇಸ್ಟಾಗಿರುತ್ತೆ,
ಓಕೆ, ನೋಡೋಣ. ನೀವು ಹೇಳಿದ್ದು ನಿಜವಾಗ್ಲೂ ತುಂಬ ರುಚಿಯಾಗಿದೆ.
ಟೇಸ್ಟಾಗಿದೆ,
ಇದು ಏನದು ಸಾಫ್ಟ್ ಅಂದರೆ ತುಂಬ ಸಾಫ್ಟ್ ಇದು.
ಸಾಫ್ಟಾಗಿದೆ ಸಾಫ್ಟಾಗಿದೆ. ಅದೇ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಅದಕ್ಕೋಸ್ಕರ.
ಇದು ಅಂತಿಂತ ಸಾಫ್ಟ್ ಅಲ್ಲ, ಮುಟ್ಟಿದ ತಕ್ಷಣ ಬೆಣ್ಣೆ ಬೆಣ್ಣೆ ಥರ, ನಿಜವಾಗ್ಲೂ ಅದೇ ಥರ ಅನಿಸ್ತು.
ಹೌದು, ಒಳಗಡೆ ಹೋಗುತ್ತೆ, ಅದು ಬೆಣ್ಣೆ ಥರನೇ ಆಗುತ್ತೆ
ಚೈನಾ ಗ್ರಾಸಿಂದ ಇಂಥ ಒಂದು ಒಳ್ಳೆ ಅಡುಗೆ ಮಾಡೋದಕ್ಕೆ, ಅಂದರೆ ಸ್ವೀಟ್ ಮಾಡೋದು ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ರೆಸಿಪಿ.
ಅಷ್ಟೊಂದು ರುಚಿಯಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ಚೈನಾ ಬರ್ಫಿ ಮಾಡಿಕೊಟ್ಟಿದ್ದೀರಾ ಇವತ್ತು, ತುಂಬ ರುಚಿಯಾಗೇನೆ ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
Thank you.
ಚೈನಾ ಬರ್ಫಿ ಮಾಡಲು ಬೇಕಾಗುವ ಪದಾರ್ಥ: ಚೈನಾ ಗ್ರಾಸ್, ಸಕ್ಕರೆ, ಏಲಕ್ಕಿ ಪುಡಿ, ಒಣದ್ರಾಕ್ಷಿ, ಗೋಡಂಬಿ, ಹಾಲು. ಚೈನಾ ಬರ್ಫಿ ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಒಂದು ಬಟ್ಟಲು ಹಾಲು ಹಾಕಿ ಕಾಯಿಸಿ. ಬೇರೊಂದು ಪಾತ್ರೆಯಲ್ಲಿ ನೀರು ಹಾಕಿ ಹತ್ತು ನಿಮಿಷ ನೆನೆಸಿದ ಚೈನಾ ಗ್ರಾಸ್ ಸೇರಿಸಿ ಕುದಿಸಿ. ಅದಕ್ಕೆ ಒಂದು ಗ್ಲಾಸ್ ಸಕ್ಕರೆ ಸೇರಿಸಿ ಹಾಲನ್ನು ಹಾಕಿ ಕೈಯಾಡಿಸುತ್ತಿರಬೇಕು. ಹಾಲು ಒಂದು ಕುದಿ ಬಂದ ನಂತರ ಸ್ಟವ್ ಆಫ್ ಮಾಡಿ ತುಪ್ಪ ಸವರಿದ ಒಂದು ತಟ್ಟೆಗೆ ಈ ಮಿಶ್ರಣವನ್ನು ಸುರಿಯಿರಿ. ಏಲಕ್ಕಿ ಪುಡಿ ಸೇರಿಸಿ ದ್ರಾಕ್ಷಿ ಗೋಡಂಬಿ ಹಾಕಿ ಒಂದರಿಂದ ಒಂದೂವರೆ ಗಂಟೆ ತಣ್ಣಗಾಗಲು ಬಿಟ್ಟು ನಂತರ ಅರ್ಧ ಗಂಟೆ ಫ್ರಿಡ್ಜ್ನಲ್ಲಿ ಇಟ್ಟು ತೆಗೆದು ಅದನ್ನು ಚೌಕಾಕಾರಕ್ಕೆ ಕಟ್ ಮಾಡಿದರೆ ರುಚಿ ರುಚಿಯಾದ ಚೈನಾ ಬರ್ಫಿ ಸವಿಯಲು ರೆಡಿ.
ನೋಡಿದ್ರಲ್ಲ ವೀಕ್ಷಕರೇ, ಚೈನಾ ಬರ್ಫಿಯನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ತಪ್ಪದೆ ಮನೆಯಲ್ಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.